ವಿಡಿಯೋ ಮಾಡೋ ಸಂಭ್ರಮದಲ್ಲಿ ಇದೇ ಫಸ್ಟ್ ಟೈಮ್ ಈ ರೀತಿ ಮಾರ್ಕೆಟಿಗೆ ಬಂದು ಹಿಂಗೆ ತಪ್ಪಿಸ್ಕೊಂಡಿರೋದು ನಾನು.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಸ್ಲೋಗನ್ನ ಶುರು ಮಾಡೋಣ. ಓಕೆ. ದೂರ ತಳ್ಳುವ ಜಾಗಕ್ಕೆ ಹತ್ತಿರವಾಗಲು ಹೋಗಬೇಡ, ನೀವು ಮತ್ತಷ್ಟು ಕೆಳಗೆ ಹೋಗ್ತೀರಾ. ನಿಜ ಅಲ್ವಾ? ಕರೆಕ್ಟ್. ಈ ಸ್ಲೋಗನ್ ಬಂದು ಮಿರ್ಚಿ RG ಗುರು ಅವರ ಪ್ರೊಫೈಲ್ನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಇದ್ದಿದ್ದು. ನಾನು ನೋಡಿದೆ, ತುಂಬ ಇಷ್ಟ ಆಯಿತು. ಹೌದು, ಅರ್ಥಪೂರ್ಣ ಅಂತ ಅನ್ನಿಸ್ತು. ಸತ್ಯ ಮಾತು. ಈ ಸ್ಲೋಗನ್ ಮೂಲಕ ಈ ವಿಡಿಯೋನ ಶುರು ಮಾಡೋಣ.
ಈಗ ನಾವು ಬಂದಿದ್ದೀವಿ ಕೃಷ್ಣ ರಾಜೇಂದ್ರ ಮಾರ್ಕೆಟ್ಗೆ, ಅಂದರೆ KR market. Majestic ಹೆಂಗೆ ಕೇಂದ್ರ ಬಿಂದು, ಬೆಂಗಳೂರಿಗೆ KR market ಸಹ ಜೀವಾಳ ಅಂತ ಹೇಳ್ಬೋದು. ಥರ ಡಿಫ್ರೆಂಟ್ ಸ್ವೀಟು. ಸರ್, ಈ ಸ್ವೀಟ್ ಹೆಸರೇನು? ಹೌದಾ ಸರ್, thank you sir.
ಇವತ್ತು ಏನಕ್ಕಪ್ಪ ಮಾರ್ಕೆಟ್ಗೆ ಬಂದಿದ್ದೀನಿ ಅನ್ನೋದಾದರೆ, ಇವತ್ತು ಅಣ್ಣಮ್ಮನ ಕುಂಡ್ರಿಸಿದ್ದಾರೆ. ಅದು ಹೇಳಿದ್ದು ನಮ್ಮ ತಂದೆ. ನಮ್ಮ ತಂದೆ ಹೇಳಿದ್ರು, ಮಾರ್ಕೆಟ್ನಲ್ಲಿ ಅಣ್ಣಮ್ಮ ಕುಂಡ್ರಿಸಿದ್ದಾರೆ, ಹೋಗಿ ಅಮ್ಮನ ಕರ್ಕೊಂಡೋಗಿ ನೋಡ್ಕೊಂಡು ಬಾ ಅಂತ ಹೇಳಿದ್ರು. ಮತ್ತು ವೀಡಿಯೋ ಮಾಡ್ಕೊಂಬಾ ಅಂತ ಹೇಳಿದ್ರು. ನಮ್ಮ ತಂದೆನೂ ಅಷ್ಟೇ ತುಂಬ ಹೆಲ್ಪ್ ಮಾಡ್ತಾರೆ ವೀಡಿಯೋ ಮಾಡೋಕ್ಕೆ. ನಾನು ಯಾಕಪ್ಪ ಈಗ ಈ ರೀತಿ ವಾಯ್ಸ್ ನೋಟ್ ಹಾಕ್ತಾಯಿದ್ದೀನಿ ಅಂದರೆ, ಅಣ್ಣಮ್ಮಂದು ಬ್ಯಾಕ್ಗ್ರೌಂಡು ಹಾಡು ಬರ್ತಾಯಿತ್ತು, ಅದರಿಂದಾಗಿ ನಾನು ವಾಯ್ಸ್ ನೋಟ್ ಹಾಕ್ತಾಯಿದ್ದೀನಿ. ಕಾಪಿರೈಟ್ ಆಗ್ತಾಯಿತ್ತು, ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಆಗ್ತಾಯಿತ್ತು, ಅದ್ರ ಸಲುವಾಗಿ. ನೋಡಿ, ಅದು ಎಂಟ್ರೆನ್ಸ್ ಒಳಗಡೆ ನಾವು ಹೋದರೆ ಮೆಟ್ಲು ಕೆಳಗಡೆನೇ ದೇವ್ರನ್ನ ಕೂರಿಸಿದ್ರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ, ಅಬ್ಬಾ, ನಾನು ಸ್ವರ್ಗಕ್ಕೆ ಬಂದಿದ್ದೀನೇನೋ, ದೇವಲೋಕಕ್ಕೆ ಬಂದಿದ್ದೀನೇನೋ ಅನ್ನೋ ಫೀಲ್ ಕೊಡ್ತಾಯಿತ್ತು. ಫ್ಲೋರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದು ಕೇಳಬೇಕೆ, ಹೂವಿನ ಮಾರ್ಕೆಟ್ ಬೇರೆ ಅಲ್ವಾ, ಹಬ್ಬನೇ ಮಾಡಾಕ್ಬಿಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಂಗೂ ದೇವ್ರದ್ದು ಸಿಂಗಲಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಅದು ಸಾಧ್ಯನೇ ಆಗ್ತಾಯಿರಲಿಲ್ಲ. ಯಾರಾದರೂ ಒಬ್ಬರು ಬಂದು ಅದೇ ಫೋಟೋ ಎಲ್ಲ ತಗೊತಾಯಿದ್ರು, ವೀಡಿಯೋಸ್ ಎಲ್ಲ ಮಾಡ್ಕೊತಾಯಿದ್ರು. ನನಗೆ ಸಿಂಗಲಾಗಂತೂ ದೇವ್ರು ಸಿಕ್ಕಲೇ ಇಲ್ಲ. ಹೀಗೇ ಒಬ್ರ ಕೈಲಿ ಕೊಟ್ಟು ವಿಡಿಯೋನೂ ಮಾಡಿಕೊಂಡೆ ನಾನು. ಆಮೇಲೆ ನಾನು ಜೊತೆಗೆ ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ, ಅಬ್ಬಬ್ಬಬ್ಬಬ್ಬಾ, ಎರಡು ಕಣ್ಣು ಸಾಲದು. ನೋಡಿ ಎಷ್ಟು ಚೆನ್ನಾಗಿದಪ್ಪ ತಾಯಿ ಜಗನ್ಮಾತೆ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ.
ನೋಡಿ, ಇದು ಸುಬ್ರಹ್ಮಣ್ಯ ದೇವರು, ಅದಕ್ಕೆ ಹಾರ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅದು ಹಾರ, ಅದ್ಭುತ ನೋಡಿ. ಫುಲ್ಲು ಸುತ್ತಮುತ್ತ ಎಲ್ಲ. ಮತ್ತು ಇಲ್ಲಿ ವೆಂಕಟೇಶ್ವರ ದೇವ್ರನ್ನ ಅಲಂಕಾರ ಮಾಡಿದರು, ಆದರೆ ಇನ್ಕಂಪ್ಲೀಟ್ ಆಗಿತ್ತು ನೋಡಿ. ಇದು ಮಾರ್ಕೆಟ್ ಒಳಗಡೆ ಎಂಟ್ರೆನ್ಸು. ಅಮ್ಮ ನನಗೆ ಹೋಗೋ ದಾರಿ ಎಲ್ಲ ತೋರಿಸ್ತಾಯಿದ್ರು ಮತ್ತು ಹೇಳ್ತಾಯಿದ್ರು. ಆದರೆ ಅಮ್ಮ ನಾವು ತುಂಬ ತುಂಬ ಮಾತಾಡಿದ್ದೀವಿ, ಆದರೆ ಏನು ಮಾಡೋದು, ಅಲ್ಲಿವರೆಗೂ ಹಾಡುಗಳು ಬರ್ತಾನೆ ಇತ್ತು. ಆದ್ದರಿಂದಾಗಿ ಏಕೆಂದರೆ ಈ ವಿಡಿಯೋ ಹಾಕಿದ್ರೆ ಡಿಲೀಟ್ ಆಗ್ತಾನೇ ಇದೆ, ಕಾಪಿರೈಟ್ ಅಂತ ಬರ್ತಾನೆ ಇದೆ ನೋಟಿಫಿಕೇಷನು. ಅದರಿಂದಾಗಿ ಬ್ಯಾಕ್ಗ್ರೌಂಡು ಸೌಂಡೆಲ್ಲ ಮ್ಯೂಟ್ ಮಾಡಿಕೊಂಡು ಈಗ ನಾನು ವಾಯ್ಸ್ ನೋಟ್ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇರೋದು ವಿಡಿಯೋನ. ಎಷ್ಟು ಚೆನ್ನಾಗಿರೋದು, ಜೊತೇಲಿ ಮಾತಾಡಿರೋದೆಲ್ಲ ತುಂಬ ಚೆನ್ನಾಗಿರೋದು.
ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಅಂಗಡಿಗೂ ಮಾಡಿದ್ದಾರೆ, ಹಬ್ಬ ಥರನೇ. ನಮಸ್ತೆ ಸರ್. ಎಲ್ಲ ಅಂಗಡಿಯಲ್ಲೂ ಪ್ರಸಾದ ವಿನಿಯೋಗ ಮಾಡ್ತಾ ಇರ್ತಾರೆ. ಅಮ್ಮ ಏನಮ್ಮ, ಎಲ್ಲ ಅಂಗಡಿಗಳಲ್ಲೂ ಪ್ರಸಾದನ ವಿನಿಯೋಗ ಮಾಡ್ತಾರೆ ನೋಡಿ. ವಾವ್, ನಾನು ನಿಜ ಅಮ್ಮ ಹೇಳೋರು ನನಗೆ, ಹಿಂಗೆ ಮಾರ್ಕೆಟಲ್ಲಿ ಅಣ್ಣಮ್ಮ ಕುಂಡಿಸಿದ್ದಾರೆ ಬಾ ಒಂದ್ಸಲಿ ನೋಡೋಣ ಅಂತ. ಆದರೆ ನಾನು ಬರೋಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ. ಏ ಬಿಡಮ್ಮ ಬಿಡಮ್ಮ ಪರವಾಗಿಲ್ಲ ಬಿಡಮ್ಮ, ಅಲ್ಲಿ ರಶ್ ಇರುತ್ತೆ ಅಂದ್ಬಿಟ್ಟು. ನೋಡಿ ಪ್ರಸಾದ ಕೊಡ್ತಾ ಇದ್ದಾರೆ. ಆಶೀರ್ವಾದ ಕೊಟ್ರು ನೋಡಿ, ಕರೆದು ಕಟ್ರು. ಮೊಗ್ಗಿನ ಜಡೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಮ್ಮ ನಡಿ ಈ ಕಡೆ ನಡಿ ಅಂತ ಹೇಳ್ತಾ ಇದ್ದಾರೆ. ಘಮ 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 ಅಂತ ಇದೆ ಹೂ ಸ್ಮೆಲ್. ಅಮ್ಮ ಜಾರ್ ಬಿದ್ದೀಯಾ, ಫಸ್ಟ್ ನೆಲ ನೋಡ್ಕೊಂಡು ನಡಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಲ್ಲ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಅಮ್ಮ ಮಲ್ಲಿಗೆ ಹೂವ ನೋಡ್ತಾ ಇದ್ದಾರೆ ತಗೊಳಕ್ಕೋಸ್ಕರ. ಎಷ್ಟು ಸರ್? 500 ಕೆಜಿ 500 ರೂಪಾಯಿ. ಮೊಳ್ಳೆ ಹೂವು, ಜಾಜಿ. ಅಮ್ಮ ತಗೊಂಡ್ರು ಈಗ ಹೂವನ. ಎಷ್ಟು ಚೆನ್ನಾಗಿದೆ ಕಂದಿಗೆ ಅಂಗಡಿ. ಆಹಾ, ಅದ್ಭುತ ಅದ್ಭುತ. ನೋಡಕ್ಕೆ ಎರಡು ಕಣ್ಣು ಸಾಲದು.
ಈ ವಿಡಿಯೋಗೆ ಕಾಪಿರೈಟ್ ಬಂದಿಲ್ಲ ಅಂದಿದ್ರೆ ನಿಜ ತುಂಬ ಚೆನ್ನಾಗಿರ್ತಿತ್ತು. ಟಮಟೆ ಸೌಂಡು ಸಾಂಗ್ಸ್ಗಳೆಲ್ಲ ಚೆನ್ನಾಗಿತ್ತು, ಆದರೆ ಕಾಪಿರೈಟ್ ಆಯಿತು. ಹಂಗೂ ಈ ವಿಡಿಯೋನ ಅಪ್ಲೋಡ್ ಮಾಡಿದಾಗ ಅಪ್ಲೋಡ್ ಮಾಡಿದ್ದೆ ನಾನು. ಮಾಡಿದಾಗ ಕಮೆಂಟ್ ಬಂದಿತ್ತು. ಆಯುಷ್ ಪ್ರಿಯಾ ಅವರು ಹೇಳಿದರು, ಅಕ್ಕ ಕಾಪಿರೈಟ್ ಬರುತ್ತೆ, ಹುಷಾರಾಗಿ ನೋಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಿ, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. ಅದು ನೋಡಿ ಸೆಕೆಂಡ್ಗೆ ನಾನು ಅಲ್ಲಿ ಹೋದಾಗ ಕಾಪಿರೈಟ್ ಅಂತ ನೋಟಿಫಿಕೇಷನ್ ಬಂದಿತ್ತು. ಆಮೇಲೆ ವಿಧಿ ಇಲ್ಲದೇ ವಿಡಿಯೋ ಡಿಲೀಟ್ ಮಾಡಿದೆ. ಪರ್ಟಿಕ್ಯುಲರಾಗಿ ಈ ಪ್ಲೇಸಲ್ಲಿ ತಮಿಳ್ ಸಾಂಗ್ ಬರ್ತಾಯಿತ್ತು. ಮೋಸ್ಟ್ಲಿ ಅದಕ್ಕೇನಾದರೂ ಕಾಪಿರೈಟ್ ಐತೇನೋ, ನಮ್ಮ ಕನ್ನಡ ಸಾಂಗಿಗೆ ಆಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಊರಿಗೆಲ್ಲ ಮಾಡಿದಾಗ ನಾನು ಕನ್ನಡ ಸಾಂಗ್ಸ್ ಇತ್ತು, ಅದು ತೊಗೊಂಡಿತ್ತು. ಅಂಥದ್ರಲ್ಲಿ ಇದು ಯಾಕೆ ಹಿಂಗಾಯಿತು ಅಂತ ಅಂದ್ಕೊಂಡು ತಿರ್ಗಾ ವೀಡಿಯೋ ಅಪ್ಲೋಡ್ ಮಾಡಿದಾಗ ತಿರ್ಗಾ ಮತ್ತೆ ಕಾಪಿರೈಟೇ ಬಂತು. ನನಗಂತೂ ಬೇಜಾರಾಗೋಯ್ತು.
ನಿಜ ಹೇಳ್ಬೇಕಂದ್ರೆ ಯೂಟ್ಯೂಬ್ ಬ್ಲಾಗ್ಗೆ ನಾನು thanks ಹೇಳ್ಬೇಕು. ಈಗ ಬ್ಲಾಗ್ ಮಾಡೋ ಸಲುವಾಗಿ ನಾನು ಬಂದು ನೋಡ್ತಾ ಇರೋದು, ಮಾರ್ಕೆಟ್ನಲ್ಲಿ ಯಾವ ರೀತಿ ಅಣ್ಣಮ್ಮನ್ ಕುಂಡ್ರಿಸಿದ್ದಾರೆ ಅಂದ್ಬಿಟ್ಟು ನಾನು ನೋಡ್ತಾ ಇರೋದು. ಫಸ್ಟ್ ಟೈಮು ಇಷ್ಟು ವರ್ಷ ಆಗಿ ನಾನೇ ಬಂದಿರಲಿಲ್ಲ. ಈ ರೀತಿ ಅಣ್ಣಮ್ಮ ಕುಂಡ್ರಿಸ್ತಾರೆ ಅಂತ ನಿಜ ನನಗೆ ಗೊತ್ತಿರಲಿಲ್ಲ. Thank you. ಪ್ರಸಾದ ತಗೊಳ್ಳಿ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ನನಗೆ ಗೊತ್ತಿರ್ಲಿಲ್ಲ. ಹೇಳ್ಬೇಕಂದ್ರೆ ನಿಮ್ಮ ತಾಯಿಯವ್ರಿಗೆ ಪರಿಚಯ ನಾನು ಅಂತ ಹೇಳ್ತಾ ಇದ್ದಾರೆ. ನಮ್ಮನೆ ಹತ್ರ ಅಂತ ಇರೋದು ಇವರು. ವಿಡಿಯೋ ಮಾಡೋ ಸಂಭ್ರಮದಲ್ಲಿ ನಾನು ಕಳೆದೋಗ್ಬಿಟ್ಟಿದ್ದೀನಿ. ನಮ್ಮಮ್ಮ ಎಲ್ಲೋಗಿದ್ದಾರೆ ಅಂತ ಗೊತ್ತಿಲ್ಲ. ಕಾಣೆ ಆಗಿದ್ದೇನೆ ನಾನು. ಇಲ್ಲ, ನಮ್ಮಮ್ಮ ಕಾಣೆ ಆಗಿದ್ದಾರೆ. <laughs> ಅಮ್ಮ ಎಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಇದೇ ಫಸ್ಟ್ ಟೈಮ್ ಈ ರೀತಿ ಮಾರ್ಕೆಟಿಗೆ ಬಂದು ಹಿಂಗೆ ತಪ್ಪಿಸ್ಕೊಂಡಿರೋದು ನಾನು. ನಿಜ ನಗು ಬರ್ತಾ ಇದ್ದು ನನಗೆ. ಈಗ ತಾನೇ ಅಮ್ಮನ ಫೋನ್ ಮಾಡಿದ್ದೆ, ಅಮ್ಮನಿಗೆ ಫೋನ್ ರೀಚ್ ಆಯಿತು. ದೊಡ್ಡ ದೇವ್ರು ಎಲ್ಲಿ ಬರ್ತೆ ಅಂದ್ಬಿಟ್ಟು ಕೇಳ್ಕೊಂಡು ನಾನೇ ಹುಡ್ಕೊಂಡು ಬರ್ತಾ.
ಈ ಲೈನು ನಿಜ ನಂಗೆ ತುಂಬ ನಗು ಬರ್ತಿತ್ತು. ನಾನು ಹೇಳ್ಬೇಕಂದ್ರೆ ತಪ್ಪಿಸ್ಕೊಂಬಿಟ್ಟೆ. ನನಗೆ ವೀಡಿಯೋ ಮಾಡೋ ಸಿರಿಯಲ್ಲಿ ಎಲ್ಲಿ ಹೋಗ್ತಾಯಿದ್ದೀನಿ, ಏನು ಮಾಡ್ತಾಯಿದ್ದೀನಿ ನನಗೆ ಪರಿಜ್ಞಾನನೇ ಇರಲಿಲ್ಲ. ನಮ್ಮಮ್ಮ ಎಲ್ಲೋ ಕಾಣಿಸ್ತಾನೆ ಹೋದರು. ಅಯ್ಯೋ ಹುಡುಕಿ ಹುಡುಕಿ ಸಾಕಾಯಿತು. ಹಂಗೇ ಇದರಲ್ಲಿ ನಾನು ಮಾತಾಡಿದ್ದೀನಿ, ಆದರೆ ನಾನು ಮಾತಾಡೋ ಟೈಮಲ್ಲಿ ಉಪೇಂದ್ರ ಅವ್ರ ಸಾಂಗ್ ಬರ್ತಾಯಿತ್ತು. ಅದಕ್ಕೆ ತಿರ್ಗಾ ಮತ್ತೆ ಕಾಪಿರೇಟ್ ಆಗ್ತಾಯಿದೆ ಅಂದ್ಬಿಟ್ಟು ಇವಾಗ ಮ್ಯೂಟ್ ಮಾಡಿ ಮತ್ತೆ ನನ್ನ ವಾಯ್ಸ್ ನೋಟ್ ಕೊಡ್ತಾಯಿದ್ದೀನಿ. ಹಾಗೆ ಅಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಕೇಳಿಕೊಂಡು ಮತ್ತೆ ಅಮ್ಮ ಫೋನ್ ಮಾಡಿದರು. ಆಮೇಲೆ ಅಮ್ಮ, ನಾನು ಫೋನ್ ಮಾಡಿದೆ, ಅಮ್ಮ ಎಲ್ಲಿದೆಯಾ ಅಂದ್ಬಿಟ್ಟು. ಅಮ್ಮ ಇಂಥ ಜಾಗದಲ್ಲಿ ಇದ್ದೀನಿ ಅಂತಂದರು. ಸರಿ ಇರಮ್ಮ, ದೊಡ್ಡ ದೇವ್ರ ಹತ್ರ ಬರ್ತೀನಿ ಅಂತ ಇದು ಮಾಡಿದೆ. ಆಮೇಲೆ ಹೋಗಿ ಕೇಳ್ಕೊಂಡು ಕೇಳ್ಕೊಂಡು ಹುಡ್ಕೊಂಡು ಹೋದೆ. ಆಮೇಲೆ ಸಿಕ್ಕಿದ್ರು ಅಮ್ಮ. ಪಾಪ ಅಮ್ಮ ಎಷ್ಟು ನನಗೆ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ ಅಂದರೆ, ಹೋಗು ಎಲ್ಲ ಕಡೆ ಸುತ್ತೋಗು, ಎಲ್ಲ ಕಡೆಯೂ ದೇವರುಗಳಿರುತ್ತೆ, ಎಲ್ಲ ಕಡೆ ಅಲಂಕಾರ ಮಾಡಿರ್ತಾರೆ, ಹೋಗು ನೋಡೋಗು, ವೀಡಿಯೋ ಮಾಡ್ಕೋಗು ಅಂತ ಅಷ್ಟು ಚೆನ್ನಾಗಿ ನನಗೆ ಹೇಳ್ತಾಯಿದ್ರು. ನನಗೆ ನಮ್ಮಮ್ಮನ ಜೊತೆ ನಕ್ಕೊಂಡು ಮಾತಾಡಿ ನಿಜ ಗಂಟ್ಲೆಲ್ಲ ನೋವು ಬಂದ್ಬಿಡ್ತು ನನಗಂತೂ. ಅಷ್ಟು ನಗು ತಡ್ಕೊಳಕ್ಕಾಗ್ತಾಯಿಲ್ಲ. ಅಲ್ಲಿ ಜನ ಯಾಕೆ ಮೇಡಮ್ ಹಿಂಗೆ ನಿಂತಿದ್ದೀರಾ ಅಂದಾಗ, ಸರ್ ಹಿಂಗೆ ಅಮ್ಮ ಕಾಣಿಸ್ತಾ ಇಲ್ಲ ಅಂದಾಗ, ಏನು ಮೇಡಮ್ ತಪ್ಪಿಸ್ಕೊಂಬಿಟ್ಟಿದ್ದೀರಾ ನೀವು ಅಂತಂದರು. ನಾನು ಹ್ಞೂ ಸರ್ ತಪ್ಪಿಸ್ಕೊಂಬಿಟ್ಟಿದ್ದೀನಿ, ಯಾಕೆಂದರೆ ಇದೇ ಫಸ್ಟ್ ಟೈಮು, ಯಾವಾಗಾದ್ರೂ ಒಂದ್ಸಲ ಮಾರ್ಕೆಟ್ಗೆ ಹೋಗಿದ್ದೀನಿ. ಆದರೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಅಮ್ಮನ ಜೊತೆನೇ ಹೋಗ್ತಾಯಿದ್ದೆ. ಈಗ ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಅದ್ರ ಸಲುವಾಗಿ ನನಗೆ ಅಮ್ಮನ ಬಿಟ್ಬಿಟ್ಟೆ ನಾನು. ಆವಾಗ ಈ ರೀತಿ ತಪ್ಪಿಸ್ಕೊಂಡೆ. ಇದೇ ಫಸ್ಟ್ ಟೈಮು ನಂಗೆ ದಾರಿ ಗೊತ್ತಾಗ್ದೇ ಇದ್ದಿದ್ದು. ಛೇ, ಅಮ್ಮ ಇದರಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಗೊತ್ತಾ. ಆದರೆ ಈ ಟೈಮಲ್ಲಿ ಅಣ್ಣಮ್ಮನ ಸಾಂಗ್ ಬರ್ತಾಯಿತ್ತು, ಅದರಿಂದಾಗಿ ವಾಯ್ಸ್ನ ಮ್ಯೂಟ್ ಮಾಡಿಕೊಂಡು ನನ್ನ ವಾಯ್ಸಲ್ಲಿ ಮಾತಾಡ್ತಾಯಿದ್ದೀನಿ. ಇದಂತೂ ನಿಜ ಮರೆಯೋಕ್ಕಾಗದೇ ಇರೋ ಘಟನೆ ಅಂತ ಹೇಳ್ಬೋದು. ನನಗೆ ನಾಚಿಕೆ ಆಗೋಯ್ತು, ಇದೇನಪ್ಪ ಅಂದ್ಬಿಟ್ಟು. ಏಕೆಂದರೆ ಆರಾಮಾಗಿ ಆಚೆ ಬಂದ್ಬಿಡ್ಬೋದು ಮಾರ್ಕೆಟಿಂದ, ಆದರೆ ವಾಪಸ್ ನಮ್ಮಮ್ಮ ನನ್ನ ಹುಡಿಕೊಂಡು ಬಂದರೆ ಅಲ್ವಾ. ಆಮೇಲೆ ಫೋನ್ ಬೇರೆ ರೀಚ್ ಆಗ್ತಾ ಇರಲಿಲ್ಲ. ಆಮೇಲೆ ಈಗ ನಾನು ಅಲ್ಲೋಗೋದು, ಅವ್ರು ಇಲ್ಲಿ ಬರೋದು, ಇದೇ ಆಗೋಗುತ್ತಲ್ಲ ಕತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅಲ್ಲೇ ಇದ್ದಿದ್ದಾಯಿತು. ನೋಡಿ, ನಾನಿನ್ನೂ ತೋರಿಸ್ಬೇಕಾಯ್ತು, ನಾನೇ ತಪ್ಪಿಸ್ಕೊಂಬಿಟ್ಟಿದ್ದೆ ಅಂತೆಲ್ಲ ಮಾತಾಡಿದ್ದೀನಿ. ಆದರೆ ಏನು ಮಾಡೋದು, ಬ್ಯಾಕ್ಗ್ರೌಂಡು ಹಾಡು ಬರ್ತಾಯಿದೆ, ಅದರಿಂದಾಗಿ ವಾಯ್ಸು. ಇನ್ನು ಮುಂದೆ ವೀಡಿಯೋ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿರ್ತೀನಿ. ಆ ಥರ ಫಿಲಿಮ್ ಸಾಂಗ್ಸು ಹೇಳ್ಬೇಕಂದ್ರೆ ಕನ್ನಡ ಸಾಂಗ್ಸು ನನಗೆ ಹಂಗೆ ತೊಗೊಂಡಿರಲಿಲ್ಲ. ಓಕೆ ಆಯಿತು, ವೀಡಿಯೋ ಎಂಡ್ ಆಯಿತು. Thank you so.